ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಪುದೀನಾ ಮಸಾಲ ರೈಸ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ ತಡ ಯಾಕೆ, ಅದಕ್ಕೆ ಏನೇನು ಬೇಕಂತ ಹೇಳಿ ಇಲ್ಲಿ ನಾನು ಹಾಗೆ ರೈಸ್ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಬರ್ರಿ, ಇಲ್ಲಿ ಮೊದಲಿಗೆ ನಾನು ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ 4 ಸ್ಪೂನ್ ಎಣ್ಣೆನ ಹಾಕುತ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಇಲ್ಲಿ ಮಸಾಲ ಪದಾರ್ಥನ ತೋರಿಸಿದ್ನಲ್ಲ, ಏಲಕ್ಕಿ, ಚಕ್ಕೆ, ಲವಂಗ, ರಾಮಪತ್ರಿ, ಕಲ್ಹೂವು, ಪತ್ರೆ ಇವುಗಳನ್ನೆಲ್ಲ ಈ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಹಾಕೋತೀನಿ ನೋಡಿರಿ. ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಕ್ವಾಂಟಿಟಿ ಒಳಗೆ ನಮಗೆ ಮಸಾಲ ಬೇಕಲ್ಲ ಅದನ್ನೆಲ್ಲ ಹಾಕೋತಾ ಇದ್ದೀನಿ ನೋಡಿರಿ. ಅದ್ರ ಜೊತೆಗೆ ನಾನು ಇದು ಕರಿ ಕಾಳು, ಕಾಳು ಮೆಣಸು ಅಂತಾರಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿತ್ತು, ಅದಕ್ಕೆಲ್ಲ ಮಸಾಲ ಪದಾರ್ಥಗಳನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಜೊತೆಗೆ ಫ್ರೈ ಮಾಡಬೇಕು ಅದನ್ನು. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ನಾನು ಪುದೀನ ರೈಸ್ ಮಾಡೋದನ್ನು ಹಾಕಿದ್ದೀನಿ. ನೀವು ಆ ವಿಡಿಯೋನ ನೋಡಿಲ್ಲಂದ್ರೆ ನೋಡಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಈಗ 2 ಈರುಳ್ಳಿನ ಉದ್ದುದ್ದಾಗಿ ಸಣ್ಣಗೆ ಹೆರ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಎಣ್ಣೆ ಒಳಗೆ ಹಾಕ್ಕೊಂಡಿನಿ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡ್ರಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡಬೇಕು. ನಾನು ಪುದೀನ ರೈಸ್ ವಿಡಿಯೋ ಹಾಕಿದ್ದೀನಿ ಅಂತ ನಿಮಗೆ ಹೇಳಿದ್ನಲ್ಲ, ಅದರೊಳಗೆ ಇಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸ್ಕೊಳಕತ್ತೀನಲ್ಲ, ಈರುಳ್ಳಿ ಅದೆಲ್ಲ ಅದಕ್ಕೆ ಹಾಕಿಲ್ಲ. ಅದಕ್ಕೆ ಬರೀ ಪುದೀನ ಮತ್ತು ಕಡಲೆಬೇಳೆಯನ್ನು ಹಾಕಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ನಾನು ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಎಣ್ಣೆಯೊಳಗೆ ಮಿಕ್ಸ್ ಮಾಡಿದ್ದೀನಿ. ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೈತಿ. ಅದಕ್ಕೆ ಈಗ 2 ಟೊಮೆಟೊನ ಹೆರ್ಚಿಟ್ಕೊಂಡಿದ್ದೆ ಉದ್ದುದ್ದಾಗಿ, ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಈಗ ಎಣ್ಣೆ ಒಳಗೆ ಫ್ರೈ ಮಾಡಬೇಕು ಚೆನ್ನಾಗಿ. ಅದ್ರ ಜೊತೆಗೆ ಈಗ ನಾವು ಇಲ್ಲಿ ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಕೊತ್ತಂಬರಿ, 4 ಹಸಿಮೆಣ್ಸಿಕಾಯಿ ಹಾಗೆ ಪುದೀನಾನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಈಗ ಅದಕ್ಕೆ ಎಷ್ಟು ನೀರು ಬೇಕು ನೋಡ್ರಿ ಅಷ್ಟು ನೋಡಿ ನೀರನ್ನು ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಪೇಸ್ಟ್ ರೆಡಿ ಆಗೈತಿ ನಮ್ಮದು. ಇಲ್ಲೇನೆಲ್ಲ ಗ್ರೇವಿ ರೆಡಿ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ, ಟೊಮೆಟೊ, ಮಸಾಲ ಪದಾರ್ಥ ಹಾಕಿ ಅದನ್ನು ಕೂಡ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗೈತಿ. ಆ ಪೇಸ್ಟ್ ಏನು ಮಾಡ್ಕೊಂಡಿದ್ವಲ್ರಿ ನಾವು ಪುದೀನದು, ಆ ಗ್ರೇವಿಯಲ್ಲಿ ಆ ಪೇಸ್ಟನ್ನು ಹಾಕಿ ನಾವೀಗ ಎಣ್ಣೆಯೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ಲ ನಮ್ಗೆ ಆ ಪುದೀನ ಫ್ಲೇವರ್ ಚೆನ್ನಾಗಿ ಬರ್ತೈತಿ.
ನೋಡಿರಿ, ಈ ರೀತಿಯಾಗಿ ಅದು ಮ್ಯಾಲೆ ಎಣ್ಣೆ ಎಣ್ಣೆ ಬಿಡಬೇಕು. ಆ ರೀತಿಯಾಗಿ ನಾವು ಫ್ರೈ ಮಾಡಬೇಕು. ಈಗ ಅದಕ್ಕೆ 1 ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮಸಾಲೆ ಖಾರನ ಹಾಕ್ಕೊಂಡಿದ್ದೀನಿ 1 ಸ್ಪೂನು. ಅದ್ರ ಜೊತೆಗೆ 1 ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ 1 ಸ್ಪೂನ್ ಜೀರಿಗೆ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇದು ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಈಗ ನಾ ಏನು ಇವೆಲ್ಲ ಮಸಾಲೆ ಹಾಕ್ಕೊಂಡನಲ್ಲ, ಅದನ್ನು ಕೂಡ ಇಲ್ಲಿ ಫ್ರೈ ಮಾಡ್ತೀನಿ ನೋಡಿರಿ. ನಾನು ತೋರಿಸ್ತಾ ಇದ್ದೀನಲ್ಲ ಯಾವ ರೀತಿ ನಮ್ಮ ಗ್ರೇವಿ ರೆಡಿ ಆಗೈತೆ ಅಂತ ಹೇಳಿ. ಈ ರೀತಿಯಾಗಿ ಮ್ಯಾಲೆ ಎಣ್ಣೆ ಬಿಡಬೇಕ್ರಿ ಅದು. ಅದ್ರ ಜೊತೆಗೆ ಈಗ ಮೊಸರನ್ನ ಹಾಕೋತೀನಿ ನೋಡಿರಿ. 2 ಸ್ಪೂನ್ ಮೊಸರನ್ನ ಹಾಕೋತೀನಿ. ಆ ಮೊಸರನ್ನು ಕೂಡ ಈಗ ಇಲ್ಲಿ ನಾವು ಮಿಕ್ಸ್ ಮಾಡಬೇಕು. ಮೊಸರು ಹಾಕ್ಕೊಳ್ಳೋದ್ರಿಂದ ನಾವು ಪುದೀನ, ಮೊಸರು, ಈರುಳ್ಳಿ ಹಾಕ್ಕೊಂಡಿರ್ತೀವಲ್ಲ, ಅದ್ರ ಜೊತೆಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿರ್ತೀವಲ್ಲ, ಅದು ನಮ್ಗೆ ಆ ರೈಸ್ ಕುದ್ದಿಂದ ಆ ಫ್ಲೇವರು ನಮ್ಗೆ ಚಿಕನ್ ಬಿರಿಯಾನಿ ಮಾಡ್ತೀವಲ್ಲ ಆ ಟೇಸ್ಟನ್ನು ನಮಗೆ ಇದು ಕೊಡ್ತೈತಿ. ಈಗ ಅದಕ್ಕೆ ಎಷ್ಟು ಬೇಕು ನೀರನ್ನು ನೋಡಿ ನಾವು ನೀರನ್ನು ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಜೀರಾ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬಾಸುಮತಿ ಅಕ್ಕಿ ಇದ್ದರೂ ಮತ್ತು ಬೇರೆ ನೀವು ಯಾವುದು ಉಪಯೋಗ ಮಾಡ್ತೀರಲ್ಲ ಆ ಅಕ್ಕಿಲೇ ಕೂಡ ನೀವು ಈ ರೀತಿಯಾಗಿ ಪುದೀನ ಮಸಾಲ ರೈಸ್ನ ಮಾಡ್ಕೋಬೋದು. ಈಗ ಮೊದಲಿಗೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡಿದೆ. ಅದ್ರ ಜೊತೆಗೆ ಈಗ ಇನ್ನೂ 1 ಗ್ಲಾಸ್ ನೀರನ್ನು ಹಾಕುತ್ತಾ ಇದ್ದೀನಿ ನೋಡಿರಿ. ಅರ್ಧ ಕೆ ಜಿಗೆ ಎಷ್ಟು ಬೇಕು ಅಷ್ಟು ನೀರನ್ನು ನಾನು ಇಲ್ಲಿ ಹಾಕ್ಕೊಂಡು ಅದನ್ನು ಮಸಾಲ ಜೊತೆಗೆ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಹಿಡಿಯೋಕೆ ಬಿಡ್ತೀನಿ ನೋಡಿರಿ. ಒಂದು 5 ನಿಮಿಷ ಕುದಿಯಾಕೆ ಬಿಡೋಣಂಥದ್ದು. ಯಾವ ರೀತಿ ಅದು ಕುದಿ ಬಂದಿತ್ತು ಅಂಥೇಳಿ ನಾನಿಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಕುದಿಯಾಕೆ ಬಿಟ್ಟಿದ್ನಲ್ಲ, ಅದ್ರ ಮೇಲೆ ನಾನು ಸ್ವಲ್ಪ ಕಸೂರಿ ಮೇಥಿನೂ ಕೂಡ ಇಲ್ಲಿ ಹಾಕುತ್ತಾ ಇದ್ದೀನಿ. ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೋಡಿರಿ ಇಲ್ಲಿ ಕುದಿಯಾಕತೈತಿ. ಈಗ 5 ನಿಮಿಷ ಆಗೈತಿ. ಈ ರೀತಿಯಾಗಿ ಮ್ಯಾಗ ನೀರಿನ ಗುಳ್ಳಿ ಗುಳ್ಳಿ ಬರಬೇಕು, ಅಂದ್ರೆ ಅದು ನೀರು ಬಿಸಿಯಾಗಿ ಅದು ಕುದಿ ಹಿಡ್ದೈತೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಈಗ ನಾವು ಅಕ್ಕಿನ ಹಾಕೊಳ್ಳೋಣಂತ. ಮೊದಲಿಗೆ ನಾನು ಇಲ್ಲಿ 20 ನಿಮಿಷ ಅಕ್ಕಿಯನ್ನು ನೀರೊಳಗೆ ನೆನೆ ಹಾಕ್ಕೊಂಡಿದ್ದೆ. ಅವೆಲ್ಲ ನೀರು ತೆಗೆದು ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿರಿ. ಏನು ಈಗ ಮಸಾಲ ಹಾಕಿ ಗ್ರೇವಿ ಮಾಡಿಕೊಂಡು ಅದಕ್ಕೆ ಮತ್ತೆ ನೀರು ಹಾಕಿ ಕುದಿ ಹಿಡಿಯಾಕ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಈಗ ಈ ಅಕ್ಕಿಯನ್ನು ಸೇರಿಸ್ಕೊತೀನಿ ನೋಡಿರಿ. ಒಂದು 10ರಿಂದ 20 ನಿಮಿಷ ಅಷ್ಟೇ ಅಕ್ಕಿಯನ್ನು ನಾವು ಇಲ್ಲಿ ನೆನೆಸ್ಬೇಕು. ಈಗ ನೀರು ತೆಗೆದುಬಿಟ್ಟಿನಿ, ಅದಕ್ಕೆ ಹಾಕೋತೀನಿ ನೋಡಿರಿ.
ಈಗ ಎಲ್ಲ ಅಕ್ಕಿಯನ್ನು ಹಾಕ್ಕೊಂಡು ಮುಗಿಸಿದ್ದೀನಿ. ಈಗ ಸ್ಪೂನ್ ತೊಗೊಂಡು ಅದನ್ನು ಚೆನ್ನಾಗಿ ಅಕ್ಕಿ ಆ ನೀರೊಳಗೆ ಮಿಕ್ಸ್ ಮಾಡಬೇಕು. ಯಾಕಂತಂದ್ರೆ ಎಲ್ಲ ಮಸಾಲೆ ಪದಾರ್ಥ ಅಕ್ಕಿಗೆ ಜೊತೆ ಕೂಡ್ಕೋಬೇಕಲ್ಲ, ಅದಕ್ಕೆ ನಾವು ಒಮ್ಮೆಲೆ ಅಕ್ಕಿ ಹಾಕಿಂದ ಮುಚ್ಚಳ ಮುಚ್ಚಿ ಸೀಟಿ ಹೊಡೆಸ್ಬಾರ್ದು. ಅದನ್ನು ಒಂದು 2 ನಿಮಿಷ ಈ ರೀತಿಯಾಗಿ ಸ್ಪೂನಿಲ್ಲೇ ನಾವು ತಿರುಗಾಡಬೇಕು. ತಿರುಗಿಂದ ನಾವು ಸ್ವಲ್ಪ ಮತ್ತೆ ಕುದಿಯಾಕೆ ಬಿಡಬೇಕದು. ಯಾಕಂತಂದ್ರೆ ಒಮ್ಮೆ ನೀರು ಹಾಕಿಂದ ಅದು ಮಸಾಲ ಅದ್ರ ಜೊತೆಗೆ ಅಕ್ಕಿ ಜೊತೆಗೆ ಕೂಡ್ಕೊಳ್ಳೋಂಗಿಲ್ಲ. ಈ ರೀತಿಯಾಗಿ ಒಂದು 5 ನಿಮಿಷ ಅದನ್ನು ಕುದಿಯಾಕೆ ಬಿಡಬೇಕು. ಮತ್ತೀಗ ನಾವು ಉಪ್ಪು ಖಾರ ಎಲ್ಲ ರುಚಿ ಹೆಂಗೈತಂತ ನೋಡಿಕೊಂಡು ಕಡಿಮೆ ಬಿದ್ದಿದ್ರೆ ನಾವು ಉಪ್ಪನ್ನು ಹಾಕ್ಕೊಂಡು, ಮತ್ತೇನಾದರೂ ಮಸಾಲೆ ಕಡಿಮೆ ಅನ್ಸಿತ್ತಂದ್ರೆ ಅದನ್ನು ಹಾಕ್ಕೊಂಡು ಮ್ಯಾಗ ಮುಚ್ಚಳ ಮುಚ್ಚಿ ನಾವು 2ರಿಂದ 3 ಸೀಟಿನ ಹೊಡೆಸ್ಬೇಕೀಗ. ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ ಇಲ್ಲಿ. ಈಗ ಸೀಟಿ ಹೊಡೆಸಿ ಅದು ತಣ್ಣಗಾಗುವವರೆಗೂ ಬಿಟ್ಟಿದ್ದೆ. ಈಗ ತಣ್ಣಗಾಗೈತಿ. ಅದನ್ನು ಓಪನ್ ಮಾಡಿ ನಾನು ರೈಸನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ಒಮ್ಮೆ ಈ ರೀತಿ ಪುದೀನ ಮಸಾಲ ರೈಸನ್ನು ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತಂತ ಹೇಳಿ ನಮಗೆ ಕಮೆಂಟ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೆಲ್ ಐಕನ್ನ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರೋದರಿಂದ ಆ ವಿಡಿಯೋನ ನೀವು ಮೊದಲೇದಾಗಿ ನೋಡ್ಬೋದು. ನೋಡಿ ಎಷ್ಟು ಮಸ್ತಾಗಿ ಎಲ್ಲ ಮಸಾಲ ಅನ್ನದ ಜೊತೆಗೆ ಕೂಡ್ಕೊಂಡೈತೆ ಹೇಳಿ. ಇನ್ನೊಂದು ಸೂಪರ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.